ನಮ್ಮ ತಪ್ಪು ಜೀವನ ಶೈಲಿಯಿಂದ, ತಪ್ಪು ಆಹಾರ ಪದ್ಧತಿಯಿಂದ, ಅತಿಯಾದ ದೈಹಿಕ ಶ್ರಮ, ಮಾನಸಿಕ ಒತ್ತಡ, ಸ್ಟ್ರೆಸ್ ತೆಗೆದುಕೊಂಡಾಗ, ಧೂಳು ಮಾಲಿನ್ಯದಿಂದಾಗಿ, ಅತಿಯಾದ ಉಷ್ಣಾಂಶ ಅಥವಾ ಅತಿ ಕಡಿಮೆ ಉಷ್ಣತೆ ಇರ್ತಕ್ಕಂಥ ಸ್ಥಳಕ್ಕೆ ಹೋದಾಗ ನಮ್ಮಲ್ಲಿ ಅಲರ್ಜಿ ಉಂಟಾಗಬಹುದು. ಅಲರ್ಜಿ ಆದಾಗ ತಲೆನೋವು, ಉಸಿರಾಟದ ತೊಂದರೆ, ಮೈಕೈ ಊದಿಕೊಳ್ಳೋದು, ಮೈ ಮೇಲೆ ಗಂಧೆಗಳು ಕಾಣಿಸ್ಕೊಳ್ಳೋದು ಆಗುತ್ತೆ. ಹೀಗೆ ಅಲರ್ಜಿ ಉಂಟಾದಾಗ ನಾವು ಮಾಡ್ಬೇಕಾಗಿರ್ತಕ್ಕಂಥ ಎರಡು ಮುಖ್ಯ yoga mudregalu ಯಾವುವು ಅಂತಂದ್ರೆ ಶಂಖ ಮುದ್ರೆ, ಇದು ಹದಿನೈದು ನಿಮಿಷ ಮಾಡ್ಬೇಕು. ಬೆನ್ನಿಗೆನೆ ಹದಿನೈದು ನಿಮಿಷ varuna mudre ಮಾಡ್ಬೇಕು. ಶಂಖ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ ಎಡಗೈಯ ಹೆಬ್ಬೆರಳನ್ನು ಬಲಗೈಯ ನಾಲ್ಕು ಬೆರಳುಗಳಿಂದ ಮುಷ್ಟಿ ಹಿಡಿದು ಎಡಗೈಯ ತೋರ್ಬೆರಳ ತುದಿಗೆ ಬಲಗೈಯ ಹೆಬ್ಬೆರಳಿನ ತುದಿಯನ್ನು ಜೋಡಿಸ್ಬೇಕು. ಎಡಗೈಯ ಉಳಿದ ಮೂರು ಬೆರಳುಗಳನ್ನು ಬಲಗೈ ಹಿಂದೆ ಇರಿಸಬೇಕು. ಈ ಶಂಖ ಮುದ್ರೆಯನ್ನು ಬಲಗೈ ಅಥವಾ ಎಡಗೈಯಿಂದ ಮಾಡಬಹುದು. ಈ ಮುದ್ರೆ ಹದಿನೈದು ನಿಮಿಷ ಮಾಡಿದ ತಕ್ಷಣನೇ ಹದಿನೈದು ನಿಮಿಷ varuna mudre ಮಾಡ್ಬೇಕು. varuna mudre ಹೇಗ್ ಮಾಡ್ಬೇಕು ಅಂದ್ರೆ ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಜಲತತ್ವ ಪ್ರತಿಪಾದಿಸ್ತಕ್ಕಂಥ ಕಿರುಬೆರಳಿನ ತುದಿ ಜೋಡಿಸ್ಬೇಕು. ಹೀಗೆ ಈ ಎರಡೂ ಮುದ್ರೆಗಳನ್ನ ಪ್ರಾಕ್ಟೀಸ್ ಮಾಡಿದಾಗ ಧೂಳಿನ ಅಲರ್ಜಿ ದೂರವಾಗುತ್ತೆ, ಗಂಟಲು ಸ್ವಚ್ಛಗೊಳ್ಳುತ್ತದೆ ಮತ್ತು ನಮ್ಮ ಚರ್ಮದ ಮೇಲೆ ಉಂಟಾಗಿರ್ತಕ್ಕಂಥ ಗಂಧೆಗಳು, ಸ್ಕಿನ್ ರ್ಯಾಷಸ್ ಏನಿದಾವಲ್ಲ ಅವು ಕಡಿಮೆ ಆಗುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.